ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Shailu Sunil. Welcome back to our channel Shylu vlogs. So ಇವತ್ತಿನ ವ್ಲಾಗ್ನ ನಾನು 4:15ರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕ್ಲಾಸಿಂದ ಬಂದು ಇವಾಗ ಒಂದು ಹಾಫ್ ಆನ್ ಅವರ್ ಆಯಿತು. ಸಿಕ್ಕಾಪಟ್ಟೆ ತಲೆ ನೋಯ್ತಾ ಇದೆ. ಗೊತ್ತಿಲ್ಲ, ಒಂಥರ ಯಾಕೋ ಮನ್ಸಿಗೆ ಸಿಕ್ಕಾಪಟ್ಟೆ ಬೇಜಾರು, ತಲೆನೋವು ಎಲ್ಲ ಆಗ್ತಿದೆ. ಒಂದು ಲಾಟ್ ಬಟ್ಟೆಗಳಿದೆ ವಾಶ್ ಮಾಡೋದು. ವಿಶ್ವದೇನೆ ಇಷ್ಟೊಂದಿದೆ, ಒಂದು ಬಕೆಟ್ ಇದೆ ಅವನದೇನೆ. ವಾಶ್ ಮಾಡಿಬಿಡೋಣ. ಮಮ್ಮಿ ಊರಿಗೆ ಹೋಗಿದ್ದಾರೆ, ಬುಜ್ಜಿನೂ ಇವಾಗ ಡ್ಯಾಡಿ ಕರ್ಕೊಂಡು ಬರೋಕೆ ಹೋದರು. ಅವನಿಗೂ ಹುಷಾರಿಲ್ಲ, ಜ್ವರ. ನಾನು ಮಾರ್ನಿಂಗ್ ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಅಲ್ಲಿ ತಾತನ ಮನೆಗೆ ಬಿಟ್ಬಿಟ್ಟು ಮಮ್ಮಿ ಹತ್ರ ಬಂದಿದ್ದೆ. ಸೊ ಡ್ಯಾಡಿ ಬುಜ್ಜಿನ ಕರ್ಕೊಂಡು ಬರೋಕ್ಕೆ ಹೋಗಿದ್ದಾರೆ. ನಾನು ಹಾಗೆ ಕೂತಿದ್ನಲ್ಲ, ಒಂದು ಹಾಫ್ ಆನ್ ಅವರಿಂದ ರೆಸ್ಟ್ ಮಾಡಿದ್ದಾಯಿತು. ಅಲ್ಲಿ ತಾತಂಗೆ ಹುಷಾರಿಲ್ಲ ಅಂತ ಮಮ್ಮಿ ಹೋಗಿದ್ದಾರೆ. ಸೊ ಅಷ್ಟರಲ್ಲಿ ನಾನು ಬಟ್ಟೆನಾದರೂ ವಾಶ್ ಮಾಡಿದ್ರೆ ಸ್ವಲ್ಪ ಅವ್ರಿಗೂ ಕೆಲಸ ಕಮ್ಮಿ ಆಗುತ್ತಲ್ವ ಅಂತ ಅಂದ್ಬಿಟ್ಟು ಬಟ್ಟೆಗಳನ್ನ ತಗೋತಾ ಇದ್ದೆ. ಅಲ್ಲೂ ಕೂಡ ಇದೆ ಒಳಗಡೆ. ನಾನಿವಾಗ ಡ್ರೆಸ್ ಚೇಂಜ್ ಮಾಡಿಕೊಂಡು ಬಟ್ಟೆ ತೊಳೆಯೋಕ್ಕೆ ಹೋಗಬೇಕು. ಸ್ವಲ್ಪ ಕೆಲಸಗಳಿದ್ದಾವೆ ಮನೇಲಿ. ಬನ್ನಿ, ಹಾಗೆ ಮಾತುಕತೆ ಆಡಿಕೊಂಡು ಬಟ್ಟೆ ವಾಶ್ ಮಾಡೋಣ. ಸೊ ಫ್ರೆಂಡ್ಸ್, ನಾನು ಇಲ್ಲಿ ಒಂದಷ್ಟು ಬಟ್ಟೆಗಳನ್ನ ವಾಶ್ ಮಾಡಿ ಒಣಗಾಕಿದ್ದೀನಿ. ಇಲ್ಲಿ ಸ್ಪೇಸ್ ಇಲ್ಲ ಅಂತಂದರೆ ನಾವು ಇಲ್ಲಿ ಕೂಡ ಇವಾಗ ತೋರಿಸ್ತಾ ಇದ್ದೀನಲ್ವ, ಎರಡು ಕಡೆ ಜಾಗದಲ್ಲಿ ನಾವು ಬಟ್ಟೆನ ವಾಶ್ ಮಾಡಿದ್ದನ್ನು ಹಾಕ್ಬೋದು, ಒಣಗಾಕ್ಬೋದು. ಅಂದರೆ ಒನ್ ಡೇಯಲ್ಲಿ ಕಂಪ್ಲೀಟಾಗಿ ಒಣಗಲ್ಲ, ಇಲ್ಲಿ ತುಂಬ ಬಿಸಿಲು ಬರಲ್ಲ. ಸೊ ಸ್ವಲ್ಪ 1-1.5 ಡೇ ಆಗಬೇಕು. ಸೊ ಫ್ರೆಂಡ್ಸ್, ಬಟ್ಟೆ ಎಲ್ಲ ಒಗ್ದಾಯಿತು. ನನ್ನ ಡ್ರೆಸ್ ಕೂಡ ಚೇಂಜ್ ಮಾಡಿದೆ. ಬಟ್ಟೆ ಎಲ್ಲ ಒಗ್ದಾಯ್ತಲ್ವ. ನಾನೊಂದು 4 ಗಂಟೆಗೆ ಸ್ಟಾರ್ಟ್ ಮಾಡಿದೆ, ಒಂದು 5, 5:30ಗೆಲ್ಲ ಮುಗೀತು. ಇವಾಗ ಆಲ್ರೆಡಿ 6 ಗಂಟೆ ಟೈಮ್ ಆಗಿದೆ. ಸೊ ದೇವ್ರದ್ದು ಕುಂಕುಮ ಎಲ್ಲ ಇಟ್ಕೊಂಡೆ, ಹಾಗೆ ಪೂಜೆ ಮಾಡಿಬಿಟ್ಟು ಬುಜ್ಜಿ ಕೂಡ ಇವಾಗ ಪರವಾಗಿಲ್ಲ, ಕಮ್ಮಿ ಆಗ್ತಾಯಿದೆ ಫೀವರು. ಕಂಟಿನ್ಯೂಸ್ ಆಗಿ ಅಂತ ಸಿರಪ್ ಆಗ್ತಾ ಇರೋದ್ರಿಂದ. ಇವಾಗ ಅಡುಗೆ ಕೆಲಸ ಮಾಡಬೇಕು. ಮಮ್ಮಿ ಕೂಡ ಬಂದಿದ್ದಾರೆ, ಆಚೆ ಆಟಾಡಿಸ್ತಾ ಇದ್ದಾರೆ ಬುಜ್ಜಿನ. ಅಡುಗೆಗೆ ಏನು ಮಾಡೋದ ಅಂತ ನೋಡೋಣ. ಇನ್ನು ವಿಶು ಡ್ಯಾಡಿ ಎಲ್ಲ ಬರಬೇಕಲ್ಲ, ಅಷ್ಟೆಲ್ಲ ಏನಾದ್ರು ಡಿಸೈಡ್ ಮಾಡಿ ಅಡುಗೆ ಕೂಡ ಮಾಡೋಣ. ಸೊ ಫ್ರೆಂಡ್ಸ್, ಸ್ವಲ್ಪ ಬಟ್ಟೆಗಳಿದ್ದಾವೆ, ಅದನ್ನ ಮಡ್ಚಿಟ್ಬಿಡೋಣ ಅಂತ ಬಂದೆ. ಹಾಗೆ ಕ್ಯಾಮ್ರಾ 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 ಒಂದು ನಿಮಿಷ. ಹಾಗೆ ಮಮ್ಮಿ ಒಂದು ವ್ಲಾಗ್ ಮಾಡಾಕಿದ್ರು, ರಂಜುದು ಎಂಗೇಜ್ಮೆಂಟ್ ಇತ್ತು, ಹೋಗೋಕ್ಕಾಗಲಿಲ್ಲ ಅಂತ. ಸೊ ಅದನ್ನ ನೋಡ್ಬಿಟ್ಟು ನನಗೆ ತುಂಬ ಜನ ಮೆಸೇಜಸ್ ಮಾಡ್ತಾ ಇದ್ರಿ, ಏನಾಯಿತು, ಏನಕ್ಕೆ ನೀವು ರಂಜು ಅವರ ಎಂಗೇಜ್ಮೆಂಟ್ಗೆ ಹೋಗ್ಲಿಲ್ಲ, ಹೋಗಿದ್ರೆ ವಿಡಿಯೋಸ್ ಹಾಕ್ಬೋದಿತ್ತಲ್ಲ, ಏನಕ್ಕೆ ವಿಡಿಯೋಸ್ ಹಾಕಿಲ್ಲ, ಏನಕ್ಕೆ ನೀವು ಅವ್ರ ಜೊತೆ ಮಾತಾಡ್ತಾ ಇಲ್ವಾ, ಏನಾಯಿತು ನಿಮ್ಮ ಮಧ್ಯೆ ಇದ್ದಿದ್ದ ರಿಲೇಷನ್ಶಿಪ್ ಏನಾಯಿತು, ಇಷ್ಟ ಆದರೆ ಓಕೆ, ರಂಜು ಅವ್ರ ಎಂಗೇಜ್ಮೆಂಟ್ ಯಾಕೆ ಹೋಗ್ಲಿಲ್ಲ, ಅಷ್ಟು ಚೆನ್ನಾಗಿದ್ರಲ್ಲ, ಸೊ ರಿಲೇಷನ್ಶಿಪ್ಪಲ್ಲಿ ಏನಾದ್ರೂ ಪ್ರಾಬ್ಲಮ್ ಆಯಿತಾ, ಅದು ಇದು ಅಂದ್ಕೊಂಡು ಇನ್ಸ್ಟಾಗ್ರಾಮಲ್ಲೇ ಜಾಸ್ತಿ ನನಗೆ ಕಾಮೆಂಟ್ಸ್ ಅಂತ ಹೇಳ್ಬೋದು. ಸೊ ನೀವು ಅಂದ್ಕೊಂಡಿರೋದೆಲ್ಲ ತಪ್ಪು. ರಿಲೇಷನ್ಶಿಪ್ ಅಂತ ಅಂದಮೇಲೆ ಜಗಳ ಬರುತ್ತೆ ಹೋಗುತ್ತೆ, ಹಾಗಂತ ನಾವೇನು ಜಗಳ ಆಡಿಲ್ಲ. ನಾನು ರಂಜು ಎಂಗೇಜ್ಮೆಂಟ್ಗೆ ಎಷ್ಟು ಖುಷಿ ಖುಷಿಯಾಗಿ ರೆಡಿ ಆಗಿದೆ ಅಂತಂದರೆ, ಅವತ್ತು ಮಾರ್ನಿಂಗ್ ಹೋಗಬೇಕು ಅಂತ ನಾನು, ಮಮ್ಮಿ ಎಲ್ಲರೂ ರೆಡಿ ಆದ್ವಿ. ವೀಡಿಯೋಸ್ ಮಾಡಬೇಕು, ಅಪ್ಲೋಡ್ ಮಾಡಬೇಕು, because ರಂಜುದು ನಮ್ಮ ಮನೆಗೆ ಬಂದಾಗೆಲ್ಲ ವೀಡಿಯೋಸ್ ಎಲ್ಲ ಮಾಡ್ತಿದ್ದೆ, ಅಪ್ಲೋಡ್ ಮಾಡ್ತಿದ್ದೆ. ಸೊ ಹಾಗಾಗಿ ವೀಡಿಯೋಸ್ ಎಲ್ಲ ಮಾಡೋಣ ಅಂತ ನಾನು ತುಂಬಾ ಖುಷಿಯಿಂದ ಬೆಳಿಗ್ಗೆ 6 ಗಂಟೆಗೆ ಎದ್ದು ನಾನು ಸ್ನಾನ ಎಲ್ಲ ಮಾಡಿ ರೆಡಿ ಆಗಿದೆ.
ಒಂದು ಪಿಂಕ್ ಕಲರ್ ಲೆಹಂಗ ಇದೆಯಲ್ಲ, ಅದನ್ನ ಹಾಕಿ ಸಂಡೇನೆ ಪೋಸ್ಟ್ ಮಾಡಿದ್ದೀನಿ ನೋಡಿ. ಸಂಡೇನೇ ಅವತ್ತು ಹಾಕೋಣ ಅಂತ ಒಂದು ರೀಲ್ಸು ಕೂಡ ಮಾಡ್ಕೊಂಡೆ, ಒಂದು 2-3 ರೀಲ್ಸ್ ಮಾಡ್ಕೊಂಡೆ ಅದರಲ್ಲಿ. ಸೊ ಏನಕ್ಕೆ ನಾನು ಎಂಗೇಜ್ಮೆಂಟ್ದು ವಿಡಿಯೋ ಹಾಕ್ಲಿಲ್ಲ ಅಂತಂದರೆ ಮೇಯ್ನ್ ರೀಸನ್ ನಾವು ಎಂಗೇಜ್ಮೆಂಟ್ಗೆ ಹೋಗೋಕ್ಕಾಗಲಿಲ್ಲ. ಸೊ ಹೋಗಿದ್ರೆ ನಾನು ಖಂಡಿತವಾಗ್ಲೂ ಆಗ್ತಿದ್ದೆ ಅಲ್ವಾ. ಮಮ್ಮಿ ಹೇಳಿದ್ರು ಹಿಂದಿನ ಬ್ಲಾಗಲ್ಲೂ ಎಂಗೇಜ್ಮೆಂಟ್ ಇದೆ ರಂಜುದು ಅಂತ ಹೇಳಿದ್ರು. ಅದ್ರ ನೆಕ್ಸ್ಟ್ ಬ್ಲಾಗಲ್ಲೂ ರಂಜು ಎಂಗೇಜ್ಮೆಂಟ್ ಅಂತಾನೆ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದಾರೆ. ಬಟ್ ವೀಡಿಯೋಸ್ ಎಲ್ಲ ಮಾಡೋಕ್ಕಾಗಲಿಲ್ಲ, because ನಾನು ಹೇಳಿದೆ ಊರಲ್ಲಿ ಆಂಟಿ ಒಬ್ರು ಎಕ್ಸ್ಪೈರ್ಡ್ ಆದರು ಅಂತ. ಅವರು ಚಿಕ್ಕತಾಯಿ ಆಂಟಿ ಅಂತ ಅಂದ್ಬಿಟ್ಟು ನಮ್ಮ ಮಮ್ಮಿಗೆ ಫ್ರೆಂಡು. ಅವರು ಬಂದು ತುಂಬಾ ಕ್ಲೋಸು, ನಾವು ಅಲ್ಲಿದ್ದಾಗ ಸಿಕ್ಕಾಪಟ್ಟೆ ಕ್ಲೋಸು. ಬಟ್ ಅವರು ಅಚಾನಕವಾಗಿ ಎಕ್ಸ್ಪೈರ್ಡ್ ಆಗಿದ್ರಿಂದ ನೋವು ಏನೋ ಒಂಥರ ಮನಸ್ಸಿಗೆ ಸಿಕ್ಕಾಪಟ್ಟೆ ನೋವು. ಇವಾಗ ನೆನ್ಸ್ಕೊಂಡ್ರು ಆಂಟಿ ಏನಕ್ಕೆ ಹಿಂಗೆ ಮಾಡ್ಕೊಂಡ್ರಪ್ಪ, ಏನಕ್ಕೆ ಹಿಂಗಾಯ್ತು, ಒಬ್ರು ಮನುಷ್ಯ ಜೀವ ಅಂತಂದ್ರೆ ಈಗಿದ್ದವರು ಒಂದು ನೆಕ್ಸ್ಟ್ಗೆ ಇರೋದಿಲ್ಲ ಅನ್ನೋ ರೀತಿ ಒಂಥರ ಏನೋ ಈಗ ನೆನ್ಸ್ಕೊಂಡ್ರು ಭಯ ಅಲ್ಲ ಅವರು ಹಿಂಗಾದ್ರಲ್ಲ ಅಂತ. ಅವರು ನಮ್ಮ ಜೊತೆ ಇದ್ದಿದ್ ರೀತಿ, ಮಾತಾಡ್ತಿದ್ ರೀತಿ, ಅವ್ರು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿರೋದಾಗಿರ್ಬೋದು, ಇದೆಲ್ಲ ನೆನ್ಸ್ಕೊಂಡ್ರೆ ಏನೋ ಒಂಥರ ಬೇಜಾರಾಗುತ್ತೆ ತುಂಬಾನೇ ಮನ್ಸಿಗೆ. ಸೊ ಇದು ನಮ್ಮ ಇದರಿಂದ ಯಾವುದೇ ವಿಡಿಯೋಸ್ ಆಗಲಿ ರಂಜು ಎಂಗೇಜ್ಮೆಂಟ್ ಬಗ್ಗೆ ಆಗಲಿ ಮಾತಾಡೋಕ್ಕಾಗಿರ್ಲಿಲ್ಲ ಖಂಡಿತವಾಗ್ಲೂ. ಸೊ ಏನಿಲ್ಲ, ಇನ್ನು ಎಂಗೇಜ್ಮೆಂಟ್ ತೋರಿಸಿಲ್ಲ ಅಂತಂದ್ರೆ ಏನಂತೆ ಮದುವೆಗೆ ತೋರಿಸ್ತೀನಿ. ಯಾರು ಏನೋ ಅನ್ಕೋಬೇಡಿ. ಆ್ಯಂಡ್ ಯಾರೂ ಆ ಪ್ರಾಬ್ಲಮ್ ಆಯ್ತಾ ಈ ಪ್ರಾಬ್ಲಮ್ ಆಯ್ತಾ ಅಂತ ಏನು ಅನ್ಕೋಬೇಡಿ, ಎಂಥದ್ದು ಆಗಿಲ್ಲ. ಸೊ ಲಾಸ್ಟ್ ಮೂಮೆಂಟ್ವರೆಗೂ ಎಲ್ಲ ಚೆನ್ನಾಗೇ ಇತ್ತು. ಬಟ್ ನಮಗೆ ಈ ಥರ ವಿಷಯ ಗೊತ್ತಾದಾಗ ಸಿಕ್ಕಾಪಟ್ಟೆ ಬೇಜಾರಾಯಿತು. ಆದ ಕಾರಣ ಯಾವುದೇ ವೀಡಿಯೋಸ್ ಆಗಲಿ ಫೋಟೋಸ್ ಆಗಲಿ ಅಪ್ಲೋಡ್ ಮಾಡಿಲ್ಲ ಅಷ್ಟೇನೆ. ಅದನ್ನು ಬಿಟ್ಟು ಬೇರೆ ಏನೂ ಇಲ್ಲ ಫ್ರೆಂಡ್ಸ್. ಮತ್ತು ಇತ್ತೀಚೆಗೆ ನನ್ನ ವ್ಲಾಗ್ ಕೂಡ ಕಮ್ಮಿ ಆಗ್ತಾ ಇದೆ, ರೆಗ್ಯುಲರ್ ಆಗಿ ವೀಡಿಯೋಸ್ ಮಾಡೋಕ್ಕಾಗ್ತಿಲ್ಲ. Because ನಂದು ಇನ್ನು ಕೋರ್ಸ್ ಪೆಂಡಿಂಗ್ ಇರೋದ್ರಿಂದ ನಾನು ಬೆಳಿಗ್ಗೆ ಹೋದರೆ ಬರೋದೇನೆ ಸಾಯಂಕಾಲ ಒಂದು 3:30, 4 ಗಂಟೆ, 5 ಗಂಟೆ ಹಿಂಗಾಗ್ತಿದೆ. ಸೊ ಇದ್ರ ಮಧ್ಯೆ ನಾನು ವ್ಲಾಗ್ಸ್ ಎಲ್ಲ ಮಾಡಿ ಹಾಕೋದಕ್ಕೆಲ್ಲ ಖಂಡಿತವಾಗ್ಲೂ ಟೈಮ್ ಆಗ್ತಿಲ್ಲ. ಸೊ ಹಾಗಾಗಿ ನೋಡೋಣ, ಆದಷ್ಟು ನಾನು ಕೂಡ ಟ್ರೈ ಮಾಡ್ತಾ ಇದ್ದೀನಿ ವೀಡಿಯೋಸ್ ಎಲ್ಲ ಮಾಡೋದಕ್ಕೆ. ಬಟ್ ಅದ್ರ ಮಧ್ಯೆ ಬುಜ್ಜಿಗೆ ಸ್ವಲ್ಪ ಹುಷಾರಿರ್ಲಿಲ್ಲ, ಅವನನ್ನು ನೋಡ್ಕೋಬೇಕು. ನನಗೆ ತಲೆ ಕೆಟ್ಟು ನನಗೆ ಆಂಟಿ ಹಿಂಗಾದ್ರು ಅನ್ನೋದೊಂದು, ಅದು ಒಂದು ಸ್ಟಾರ್ಟಿಂಗ್ 3-4 ಡೇಸ್ವರೆಗೂ ನನಗೆ ಏನೋ ಒಂಥರ ಛೇ ಹಿಂಗಾಗೋಯ್ತಲ್ಲ, ಛೇ ಹಿಂಗಾಗೋಯ್ತಲ್ಲ ಅನ್ನೋ ಥರ. Because ನಾನು ಅವ್ರಿಗೆ ಪ್ರ್ಯಾಂಕ್ ಕೂಡ ಮಾಡಿದ್ದೆ ಒಂದು ವಿಡಿಯೋ, ಅದನ್ನ ಅವರ ಮಕ್ಕಳಿಗೆಲ್ಲ ಶೇರ್ ಮಾಡಿದ್ದಾರೆ ಮಮ್ಮಿ. ಹುಡ್ಕಿದೀನಿ ಹುಡ್ಕಿದೀನಿ, 2 ವರ್ಷ ಆಯಿತು ಪ್ರ್ಯಾಂಕ್ ವಿಡಿಯೋ ಮಾಡಿ ಅವ್ರಿಗೆ. ಆಂಟಿ ನನ್ನ ತಲೆ ತೂತಾಗ್ಬಿಟ್ಟಿದೆ, ಬ್ಲಡ್ ಬಂದಿತ್ತು ಅಂತ ಆಂಟಿ. ನಾನು ಅವ್ರು ಎಕ್ಸ್ಪೈರ್ಡ್ ಆದ್ರು ಅಂದಾಗ ನನ್ನ 3-4 ಜನ ಸಬ್ಸ್ಕ್ರೈಬರು ಅದೇ ವಿಡಿಯೋ ಪರ್ಟಿಕ್ಯುಲರ್ ವಿಡಿಯೋ ಅಂತ ಮೆನ್ಷನ್ ಮಾಡಿದ್ರು. ನೀವು ತಲೆ ಏನೋ ಏಟಾಗಿ ರಕ್ತ ಬರ್ತಿದೆ ಅಂತ ಪ್ರ್ಯಾಂಕ್ ಮಾಡಿದಾಗ ಒಂದು ಆಂಟಿ ಬಂದು ಏನಾಯ್ತು ಏನಾಯ್ತು ಅಂತ ಗಾಬರಿ ಆದ್ರಲ್ಲ ಆ ಆಂಟಿನ ಅಂತ. ಹೌದು ಅವರೇನೇನೆ. ಆ ವಿಡಿಯೋಗ ಕಳಿಸ್ದ್ವಿ ಅವ್ರ ಮಕ್ಳಿಗೆಲ್ಲ. ಅವ್ರಿಗೂ ಏನೋ ಒಂಥರ ಅವ್ರಮ್ಮ ಇವಾಗಿಲ್ಲ ಅಂತ ಅಂದ್ರೂ ವಿಡಿಯೋ ಮೂಲಕ ಅವ್ರ ಮಾತನ್ನ ಕೇಳಿಸ್ಕೋಬೋದು. ಇದು ಒಂದು ಲೈವ್ ಎಕ್ಸಾಂಪಲ್ ಅಂತ ಅಂದ್ರೆ ಸುನಿಲ್ ಅವರ ಅಜ್ಜಿ, ನಮ್ಮ ಅಜ್ಜಿ ಅವ್ರು ಎಕ್ಸ್ಪೈರ್ಡ್ ಆದಾಗ್ಲೂ ಅವರು ಫ್ಯಾಮಿಲಿಯವರೆಲ್ಲ ಹೇಳಿದ್ರು, ಹಿಂಗೆ ಅವ್ರಿಲ್ಲ ಅಂತ ಅಂದ್ರೂ ವಿಡಿಯೋ ಮೂಲಕ ಅವ್ರ ಮಾತನ್ನ ನಾವು ಕೇಳಿಸ್ಕೊಬೋದಲ್ಲ ಅಂತ. ಹಾಗೆ ಆಂಟಿದು ಕೂಡ. ಬಟ್ ನನಗೆ ಇವಾಗ ನೋಡಿದ್ರು ಅವ್ರ ವಾಯ್ಸ್ ಕೇಳಿದ್ರೆ, ಅವರು ಮಾತಾಡೋ ಇನ್ನೋಸೆನ್ಸ್ನ ಕೇಳಿದ್ರೆ ಏನೋ ಒಂಥರ ಮನ್ಸಿಗೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಏನೂ ಮಾಡಂಗಿಲ್ಲ. ಬನ್ನಿ ಇವಾಗ ಅಡುಗೆಗೆ ಏನಿಲ್ಲ, ಬುಜ್ಜಿ ಗುಂಡ್ಕಾಯಿ ಬೇಕು ಅಂತ ಅಂತ ಇದ್ದ. ಅವನಿಗೆ ಗುಂಡ್ಕಾಯಿ ತಂದ್ಕೊಟ್ಟಿಲ್ಲ. ವಿಶು ಬಂದಾಗಿಂದ ಗುಂಡ್ಕಾಯಿ ಫ್ರೈ ಮಾಡೇ ಇಲ್ಲ. ಅವನಿಗೂ ಕೂಡ ತಲೆಕಾಲು ಮಟನ್ನು ಅನ್ಕೊಂಡು ತಿನ್ನೋದು ಅಂದ್ರೆ ಅವ್ನು ತಿನ್ನಲ್ಲ. ಅವನು ಗುಂಡ್ಕಾಯಿ ಇಷ್ಟ. ಚಿಕನಲ್ಲಿ ಚಿಕನ್ನು ಬಿಟ್ಬಿಟ್ಟಿದ್ದಾನೆ. ಆ ಗುಂಡ್ಕಾಯಿ ಇವತ್ತು ತಂದಿದ್ದೀವಿ. ಜ್ವರ ಕೂಡ ಕಮ್ಮಿ ಆಗಿದೆ ಅವನಿಗೆ. ಅವನು ತಿನ್ಬೇಕು ಅಂದಿದ್ನ ತಿನ್ಬಿಡ್ಬೇಕು, ಇಲ್ಲ ಅಂತಂದ್ರೆ ಅದನ್ನ ನೆನ್ಸ್ಕೊಂಡೇನೆ ಜ್ವರ ಬಂದ್ಬಿಟ್ಟಿರುತ್ತೆ. ಸೊ ಬನ್ನಿ ಇವಾಗ ಹೋಗೋಣ, ಇದನ್ನೆಲ್ಲ ಎತ್ತಿಟ್ಬಿಟ್ಟು. ಇನ್ನು ಅಡುಗೆ ಆಗ್ತಾ ಇತ್ತು. ಇವಾಗ 7 ಗಂಟೆ ಆಗಿತ್ತು. ಸೊ ಬುಜ್ಜಿಗೆ ಸ್ವಲ್ಪ ಹೋಮ್ವರ್ಕ್ ಬರ್ಸೋಣ ಅಂದರೆ, ಇದು ಸ್ಕೂಲ್ ಬುಕ್ಸ್ ಅಲ್ಲ, ಮನೆಗೆ ಅಂತ ಇಟ್ಕೊಂಡಿರೋ ಬುಕ್ಸು ಬುಜ್ಜಿಗೋಸ್ಕರ. ಅವನೇನಾದರೂ ತರಲೆ ಮಾಡ್ತಾಯಿದ್ರೆ, ಹೇಳಿದ ಮಾತು ಕೇಳಲಿಲ್ಲ, ಬೋರ್ಡಲ್ಲಿ ಬರೀತಿಲ್ಲ ಅಂತಂದರೆ ಈ ಬುಕ್ಸ್ಗಳನ್ನ ತೊಗೊಂಡು ಡ್ರಾ ಮಾಡಿಸೋದು, ಇಲ್ಲ ಅಂತಂದರೆ ಅದನ್ನ ಕರೆಕ್ಟ್ ಮಾಡಿಸೋದು, ಲೈನ್ಸು ಎಲ್ಲನೂ ಫಾರ್ಮ್ ಮಾಡಿಸ್ತಾ ಇದ್ವಿ ಅಂತ ಅಂದರೆ ಮಕ್ಳಿಗೆ ಏನೋ ಒಂಥರ ಇಂಟ್ರೆಸ್ಟ್ ಬರುತ್ತೆ ಅಂತ ಅಂದ್ಬಿಟ್ಟು ಈ ಥರ ಆ್ಯಕ್ಟಿವಿಟೀಸ್ನ ನಾನು ಮಾಡಿಸ್ತಾ ಇರ್ತೀನಿ. ಇವತ್ತು ಏನೋ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂದ ನಾನು ಏನೇ ಹೇಳ್ಕೊಟ್ರು ಹಾಂ ಮಮ್ಮ ಹಾಂ ಮಮ್ಮ ಅಂದ್ಕೊಂಡು ಅವನೇ ಒನ್ ಟೈಮ್ ಒಂದು ಹೇಳ್ಕೊಟ್ರೆ ಸಾಕು, ಅದನ್ನು ಹಾಗೇ ಕಂಟಿನ್ಯೂ ಮಾಡ್ತಾಯಿದ್ದ. ಅದೇನೋ ಒಂಥರ ಖುಷಿ ಅಂತ ಅನ್ನಿಸ್ತಾ ಇತ್ತು <clears throat> ಬುಜ್ಜಿ ಮಾಡ್ತಾ ಇದ್ದಿದ್ದು. ಸೊ ಸ್ಕೂಲಿಗೂ ಹೋಗ್ತಾ ಇಲ್ಲ ಒಂದು 3 ಡೇಸಿಂದ. ಅವನಿಗೆ ವೈರಲ್ ಫೀವರ್ ಆಗಿದೆ ಬುಜ್ಜಿಗೆ ಅಂತ ಅಂದ್ಬಿಟ್ಟು, ಬಿಟ್ಟು ಬಿಟ್ಟು ಜ್ವರ ಬರ್ತಾ ಇತ್ತು ಅಲ್ವಾ, ಸೊ ಬೇಡ ಅಂತ ಅಂದ್ಬಿಟ್ಟು ನಾನೇ ಕಳಿಸಿರ್ಲಿಲ್ಲ. ಇವಾಗ ಓಕೆ, ಚೆನ್ನಾಗಿದ್ದಾನೆ, ಪರವಾಗಿಲ್ಲ, ಹುಷಾರಾಗ್ತಿದ್ದಾನೆ. <clears throat> So ಅವನು ಕೂಡ ಐಡೆಂಟಿಫೈ ಮಾಡ್ತಾ ಇದ್ದ. ಅಂದರೆ ಕ್ಲಿಯರ್ ಪಿಕ್ಚರ್ ಒಂದಿರ್ತಾ ಇತ್ತು, ಮತ್ತು ಈ ಥರ ಬ್ಲ್ಯಾಕಲ್ಲಿ ಒಂದಿರ್ತಾ ಇತ್ತು. ಮಕ್ಕಳು ಅದನ್ನು ಐಡೆಂಟಿಫೈ ಮಾಡಬೇಕು. ಏನೋ ಒಂಥರ ನನಗೂ ಟೈಮ್ ಪಾಸ್ ಚೆನ್ನಾಗಿ ಆಗ್ತಾಯಿತ್ತು, ಅವನಿಗೂ ಕೂಡ ಏನೋ ಒಂಥರ ಖುಷಿ ಅಂತ ಅನ್ನಿಸ್ತಾ ಇತ್ತು. ನೋಡ್ತಿದ್ದೀರಾ ಅಲ್ವಾ, ಹೋಮ್ವರ್ಕ್ಸ್ ಎಲ್ಲ ಈ ರೀತಿ ಮಾಡ್ತಾನೆ. ಯಾವಾಗ ಅವನಿಗೆ ಚೆನ್ನಾಗಿರುತ್ತೋ ಮೂಡು ಆವಾಗ ಮಾತ್ರ ಹಿಂಗೆ ಮಾಡೋದು, ಎಲ್ಲ ಟೈಮಲ್ಲೂ ಹಿಂಗೆ ಮಾಡಲ್ಲ ಬುಜ್ಜಿ. ಅವನಿಗೆ ಹೇಳಿ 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 ನಮಗೆ ಸಾಕಾಗಬೇಕು. ಅಂದರೆ ಜಾಸ್ತಿ ಬೋರ್ಡಲ್ಲಿ ಬರೆಸ್ತಾ ಇರ್ತೀವಿ, ನಾವು ಬರ್ದಿದ್ದನ್ನ ಅವನು ಬರಿಬೇಕು, ಇಲ್ಲ ಏನಾದರೂ ಪಿಕ್ಚರ್ ಬಿಡಿಸು ಅಂತ ಎಲ್ಲ ಹೇಳ್ತಾ ಇರ್ತೀವಿ. ಅವನಿಗೆ ಹೆಂಗೆ ಅನಿಸುತ್ತೆ ಅದು. ಬುಕ್ ಅಂತಂದರೆ ಬುಕ್ಕಲ್ಲಿ ಬರೆಸ್ತೀನಿ, ಇಲ್ಲ ಬೋರ್ಡ್ ಅಂತಂದರೆ ಬೋರ್ಡಲ್ಲಿ ಬರೆಸ್ತೀನಿ. ಸೊ ಅವ್ನು ತುಂಬ ಇಷ್ಟಪಡ್ತಾನೆ. ಹೇಳು. ಓಕೆ, ಹ್ಞೂ ಹೇಳು ಮಗನೇ. ಇವತ್ತು
ನಾನು ಇವತ್ತು ಓದುದೇ ಬಂದೆ.
ಹಾಂ ಹಾಂ,
ಆಗ ಮಮ್ಮ ವೆರಿ ಗುಡ್ ಅಂತು.
ವೆರಿ ಗುಡ್ ನೀನು. ಪಪ್ಪನೂ ಹೇಳ್ತಲ್ವಾ?
ವೆರಿ ಗುಡ್ ಅಂದಿಲ್ಲ,
ಕೀಪ್ it up ಅಂತು.
ಬ್ಯಾಡ್ ಅಂತು.
ಏಯ್.
ನಾನು ಬರ್ದೆ ನೀಟಾಗಿ ನಾನು ಗೀದಿಲ್ಲ.
ಸೊ ಅದಕ್ಕೆ ಇದು ಟ್ರೀಟ್ ಬುಜ್ಜಿಗೆ. ಏನಿದು? ಗುನ್ಕಾಯಿ.
ಯಾರ ಫೇವ್ರೇಟ್?
<laughs> ನಿನ್ನ ಫೇವ್ರೇಟ್ ತಾನೆ? ಓಕೆ.
ನಂಗೆ ಅದು ನನ್ನ ಫೇವ್ರೇಟ್.
ಓಕೆ, ಇವಾಗ ಊಟ ಮಾಡೋಣ.
ಅಯ್ಯಯ್ಯಪ್ಪ, ಅಯ್ಯಯ್ಯಪ್ಪ.
ಚಿಂಪಾಂಜಿ ಇದು.
ಸಿಂಪಲ್ ದಿನ.
ಎಸ್.
ಟಿವಿಯಲ್ಲಿ ತೋರಿಸು ಸಿಂಪಲ್ ದಿನ.
ನೆಕ್ಸ್ಟ್ ಟೈಮ್ ತೋರಿಸ್ತೀನಿ.
ನಿನ್ ಮುಖನ ಕನ್ನಡಿಲಿ ಹೋಗಿ ನೋಡ್ಕೊ, ಕಾಣುತ್ತಾನೆ.
ಇವತ್ತು.
ಏಯ್, ಸುಮ್ಮನೆ.
ಬಾಯ್ ಇವಾಗ. ಹಾಗೆ ನಾನು ಇವತ್ತಿನ ಈ ಪುಟಾಣಿ ವ್ಲಾಗ್ನ ಊಟ ಮಾಡಿಕೊಂಡು ಎಂಡ್ ಮಾಡ್ತಾ ಇದ್ದೀನಿ. ರೆಸಿಪಿಯನ್ನು ನಾನು ಶೇರ್ ಮಾಡೋಕ್ಕೆ ಹೋಗಲಿಲ್ಲ, because ತುಂಬ ಸಲ ತೋರಿಸಿದ್ದೀನಿ ಗುಂಡ್ಕಾಯಿ ಫ್ರೈನ. ಹೋಪ್ ನಿಮಗೆ ಸ್ಮಾಲ್ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ನಿಮ್ಮ ಕ್ವೆಶನ್ಗೆ ಆನ್ಸರ್ ಕೂಡ ಸಿಕ್ತು ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಇನ್ಯಾಕ್ಟಿವ್ ಆಗಿದೆ ನಾನು ಯೂಟ್ಯೂಬಲ್ಲಿ. ಇನ್ಮೇಲಿಂದ ರೆಗ್ಯುಲರ್ ಆಗಿ ವಿಡಿಯೋ ಆಗೋದಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ನನಗೂ ಸ್ವಲ್ಪ ಕ್ಲಾಸ್ ಅದು ಇದು ಅಂತ ಸ್ವಲ್ಪ ಕಷ್ಟ ಆಗ್ತಿದೆ, ಬಟ್ ನನ್ನ ಕೈಲಾದರೆ ಖಂಡಿತವಾಗ್ಲೂ ರೆಗ್ಯುಲರ್ ಆಗಿ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Thank you for watching. Bye bye.